ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನೂರ ಆರು. ಅವನು ಮನೆಗೆ ಬಂದಾಗ ಸನ್ನಿಧಿ ತಮ್ಮ ರೂಮ್ನಲ್ಲಿ ಇಸ್ತ್ರಿ ಮಾಡಿಟ್ಟಿದ್ದ ಬಟ್ಟೆಗಳನ್ನು ಹ್ಯಾಂಗರ್ನಲ್ಲಿ ಹಾಕಿ ವಾರ್ಡ್ರೋಬಿನ ಒಳಗಿಡಲು ನೋಡುತ್ತಿದ್ದಳು. ಅವಳಿಗದು ಎಟಕದಾಗ ಸ್ವಲ್ಪ ಮೆಟ್ಟುಗಾಲಿಟ್ಟು ಪ್ರಯತ್ನ ಪಡುತ್ತಿದ್ದಳು. ಆಗ ಅವಳು ಹಾಕಿಕೊಂಡಿದ್ದ ಟಾಪ್ ತುಸು ಮೇಲೆ ಹೋಗಿತ್ತು. ಅವಳ ಬಿಳುಪಾದ ಸೊಂಟದ ಭಾಗ ಎದ್ದು ಕಾಣಿಸುತ್ತಿತ್ತು. ಹಿಂದಿನಿಂದ ಹೋಗಿ ಅವಳನ್ನು ಬಳಸಬೇಕೆಂಬ ಬಯಕೆ ಉಂಟಾಯಿತು ವೇದಾಂತ್ಗೆ. ಈಗ ವೇದಾಂತ್ಗೆ ಅವಳ ಭಯದ ಕಾರಣದ ಎಳೆ ಸಿಕ್ಕಿತ್ತು. ಆದಷ್ಟು ಬೇಗ ಅವಳನ್ನು ವೈದ್ಯರ ಬಳಿ ಕರೆದೊಯ್ಯಬೇಕು ಎಂದುಕೊಂಡ. ಅವಳೀಗ ತುಂಬಾ ಬಳಲಿದವಳಂತೆ ಕಾಣಿಸಿದಳು. ಅವನು ನಿಧಾನವಾಗಿ ಅವಳನ್ನು ನಡೆಸಿಕೊಂಡು ಬಂದು ಮಂಚದ ಮೇಲೆ ಕೂರಿಸಿದ. ಅವಳು ತನ್ನ ಪ್ರಶ್ನೆಗೆ ಉತ್ತರಿಸುವ ಮನಸ್ಥಿತಿಯಲ್ಲಿ ಇಲ್ಲ ಎಂದು ಅರಿವಾದ ವೇದಾಂತ್ ಅವಳ ಬಳಿ ಹೆಚ್ಚೇನೂ ಪ್ರಶ್ನಿಸಲು ಹೋಗಲಿಲ್ಲ. ವೈದ್ಯರ ಬಳಿ ಅವಳನ್ನು ಕರೆದೊಯ್ಯುವುದೇ ಇದಕ್ಕೆ ಪರಿಹಾರ. ಆದರೆ ಹೇಗೆ? ಅವಳ ಒಪ್ಪಿಗೆಯಿಲ್ಲದೆ ಕರೆದೊಯ್ಯುವುದಾದರೂ ಹೇಗೆ? ಅದು ತಪ್ಪಾಗುತ್ತದೆ. ಅವಳ ಭಯ ಆತಂಕ ಕಡಿಮೆಯಾಗಲು ತುಂಬಾ ಹೊತ್ತುಗಳೇ ಬೇಕಾಯಿತು. ಅವಳಿಂದು ಎಷ್ಟು ಭಯಪಟ್ಟಿದ್ದಳೆಂದರೆ ವೇದಾಂತ್ ಅರ್ಧ ಸ್ನಾನದಿಂದ ಹೊರಬಂದವನು ಸುಮಾರು ಒಂದು ಗಂಟೆಗಳ ಕಾಲ ಅವಳನ್ನು ಅಪ್ಪಿ ಹಿಡಿದು ಸಂತೈಸುತ್ತಲೇ ಇದ್ದ. ಕೊನೆಗೂ ಅವಳ ಮನಸ್ಸು ಸ್ವಲ್ಪ ತಹಬದಿಗೆ ಬಂದ ಬಳಿಕ ಅವನು ಸ್ನಾನ ಮುಗಿಸಿಕೊಂಡು ಬಂದಿದ್ದ. ಅಂದು ರಾತ್ರಿ ಅವಳಿಗೆ ಕೆಟ್ಟ ಕನಸುಗಳು ಬಿದ್ದಿದ್ದವು. ಆ ಕಿರಾತಕ ಅವಳಿಗೆ ತುಂಬಾ ಹಿಂಸೆ ಕೊಡುತ್ತಿದ್ದಾನೆ. ಆ ರಾಕ್ಷಸ ಅವನು ಅವಳನ್ನು ಬಿಡ್ತಾ ಇಲ್ಲ. ನೋವು, ಉರಿ ತಡೆಯೋಕಾಗ್ತಾ ಇಲ್ಲ. ರಕ್ತ, ಅವಳು ಸತ್ತೇ ಹೋದ್ಲು. ಅರ್ಥವೇ ಇಲ್ಲದ ಮಾತುಗಳು. ಆ ಬಳಿಕ ಜೋರಾಗಿ ಅಳತೊಡಗಿದಳು ಸನ್ನಿಧಿ. ಅವಳು ನಿದ್ದೆಯಲ್ಲಿ ಎಂಬಂತೆ ಕನವರಿಸುತ್ತಿದ್ದಳು. ಅವನು ಅಂದು ರಾತ್ರಿಯಿಡೀ ಅವಳನ್ನು ಅಪ್ಪಿ ಹಿಡಿದು ಮಲಗಿದ್ದ. ನಿದ್ದೆ ಮಾಡಲಾಗಲಿಲ್ಲ ವೇದಾಂತ್ನಿಂದ. ಇವಳನ್ನು ಹೀಗೆ ಬಿಟ್ಟರೆ ಮುಂದೆ ತೊಂದರೆ ಆಗಬಹುದು. ಆದಷ್ಟು ಬೇಗ ಪರಿಹಾರ ಕಾಣಬೇಕು. ಅದಕ್ಕೆ ತಾವು ಮನೆಗೆ ಹೋಗುವುದು ಸೂಕ್ತ ಎಂದು ವೇದಾಂತ್ ಅವಳ ಬಳಿ ಸಾನು, ಇನ್ನೆರಡು ದಿವಸಗಳಲ್ಲಿ ನಾವು ಊರಿಗೆ ಹೋಗೋಣ್ವಾ ಎಂದು ಅವಳನ್ನು ಪ್ರಶ್ನಿಸಿದಾಗ. ಅವಳಿಗದು ಇಷ್ಟವಾಗಿರಲಿಲ್ಲ. ಊರಿಗೆ ಹೋದ್ಮೇಲೆ ನಿನ್ನ ಭಯಕ್ಕೆ ಕಾರಣ ಏನು ಅಂತ ಡಾಕ್ಟರ್ ಹತ್ರ ಕೇಳೋಣ ಎಂದು ಹೇಳಿದ್ದು ಅವಳಿಗೆ ಒಂದಿನಿತೂ ಹಿಡಿಸಿರಲಿಲ್ಲ. ಪ್ಲೀಸ್ ವೇದಾಂತ್, ನಾವು ಬಂದಿದ್ದೇ ಎಂಜಾಯ್ ಮಾಡೋಕೆ ಅಂತ. ಇನ್ನು ನಾಲ್ಕು ದಿನ ಆದ್ರೂ ಇಲ್ಲೇ ಇರೋಣ. ನಂಗಂತೂ ಮೈಸೂರಿಗೆ ಹೋಗೋಕೆ ಇಷ್ಟಾನೇ ಇಲ್ಲ. ಮತ್ತೆ ನೀನು ಹೇಳೋ ಹಾಗೆ ಭಯ ಏನೂ ಇಲ್ಲ ನಂಗೆ. ಅದು ಫಿಲಂ ನೋಡಿದ್ರಿಂದ ನಂಗೆ ಭಯ ಆಗಿದ್ದಷ್ಟೇ. ಮಾತ್ರ ಅಲ್ಲ, ಕತ್ತಲೆ ಅಂದ್ರೂ ಕೂಡ ನಂಗೆ ತುಂಬಾ ಭಯ ಆಗುತ್ತೆ. ತುಂಬಾ ಚಿಕ್ಕವಳಿದ್ದಾಗಿಂದಲೂ ಕತ್ತಲಾದ ಮೇಲೆ ಅಮ್ಮ ನನ್ನ ಒಬ್ಬಳನ್ನೇ ಬಿಡ್ತಾನೇ ಇರಲಿಲ್ಲ. ಈಗ ದೊಡ್ಡವಳಾದ್ರೂ ಅದೇ ಅಭ್ಯಾಸವಾಗ್ಬಿಟ್ಟಿದೆ ಎಂದು ಅವಳು ನಕ್ಕಾಗ ಅವನಿಗೆ ಏನು ಹೇಳಬೇಕೆಂದು ತೋಚಲಿಲ್ಲ. ಅವಳ ಮಾತಿನಿಂದ ಅವಳಿಗೆ ವೈದ್ಯರ ಬಳಿ ಹೋಗಲು ಮನಸ್ಸೇ ಇಲ್ಲ ಎಂದು ಅರ್ಥವಾಗಿತ್ತು ವೇದಾಂತ್ಗೆ. ಆದರೆ ಅವಳ ಆಸೆಗೆ ನಿರಾಸೆ ಮಾಡುವ ಮನಸ್ಸಾಗದೆ ಮತ್ತೂ ನಾಲ್ಕು ದಿನ ಮುಂಬಯಿಯಲ್ಲಿದ್ದು ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಿ ಮತ್ತೆ ಬೀಚ್ನಲ್ಲಿ ನೀರಲ್ಲಿ ಆಟವಾಡಿ ಅವಳ ಮನ ತಣಿದ ಬಳಿಕ ಮೈಸೂರಿಗೆ ಪ್ರಯಾಣ ಬೆಳೆಸಿದ್ದರು ಸನ್ನಿಧಿ ಮತ್ತು ವೇದಾಂತ್. ಹನಿಮೂನ್ ಮುಗಿಸಿಕೊಂಡು ಖುಷಿ ಖುಷಿಯಾಗಿ ಬಂದ ಮಗ ಸೊಸೆಯನ್ನು ನೋಡಿ ಕುಸುಮಾ ಅವರು ಸಂತುಷ್ಟರಾಗಿದ್ದರು. ವೇದಾಂತ್ ಒಬ್ಬನೇ ಇದ್ದಾಗ.
ಈಗ ನಿಮ್ಮಿಬ್ರ ಜಗಳ ಸರಿಹೋಯ್ತಾ? ನಿಂಗೆ ಹೊಂದಿಕೊಂಡಿದ್ದಾಳಾ ಸಾನು? ಎಂದು ಕುಸುಮಾ ಅವರು ಮಗನನ್ನ ಪ್ರಶ್ನಿಸಿದಾಗ, ಅಮ್ಮ ಹುಡುಗಿ ಅದೆಷ್ಟು ನಂಗೆ ಹೊಂದಿಕೊಂಡಿದ್ದಾಳೆ ಅಂದ್ರೆ ಹೋದಲ್ಲೆಲ್ಲ ನನ್ನ ಕೈ ಹಿಡ್ಕೊಂಡು ಹೋಗ್ತಾ ಇದ್ಲು. ನಿಜ ಹೇಳ್ಬೇಕು ಅಂದ್ರೆ ಅವಳಿಗೆ ಮೈಸೂರಿಗೆ ಬರೋಕೆ ಇಷ್ಟ ಇರ್ಲಿಲ್ಲ. ನಂಗೆ ಕೆಲಸದ ಒತ್ತಡ ಇರೋದ್ರಿಂದ ಬಲವಂತ ಮಾಡಿ ಕರ್ಕೊಂಡ್ ಬಂದೆ. ಅದಕ್ಕಾಗಿ ಅವಳಿಗೆ ನನ್ಮೇಲೆ ಕೋಪ ಬಂದ್ಬಿಟ್ಟಿದೆ. ನೀನು ನಮ್ಮಿಬ್ಬರ ಬಗ್ಗೆ ಚಿಂತೆ ಮಾಡೋದು ಬಿಟ್ಬಿಡು. ನಾವಿಬ್ರು ತುಂಬಾ ಅನ್ಯೋನ್ಯವಾಗಿದ್ದೀವಿ ಎಂದು ಹೇಳಿದಾಗ ಕುಸುಮಾ ಅವರು, ಮಗು ಆಸೆ ಪಡೋದು ಸಹಜ. ಇನ್ನು ಕಾಲೇಜ್ ಶುರು ಆದ್ಮೇಲೆ ಅವಳಿಗೆ ಹೋಗೋಕಾಗುತ್ತಾ? ಇನ್ನು ಒಂದು ವಾರ ಇದ್ದು ಬರ್ಬೇಕಾಗಿತ್ತು. ಮುಂದಿನ್ವಾರ ಪ್ಲಾನ್ ಮಾಡ್ಕೊಂಡು ಇನ್ನೆಲ್ಲಾದ್ರೂ ಸುತ್ತಾಡೋಕೆ ಹೋಗಿ. ಆಗ ಅವಳ ಮುನಿಸೆಲ್ಲ ಇಳಿಯುತ್ತೆ ಮಗನಿಗೆ ಸಲಹೆ ಇತ್ತಿದ್ದರು ಕುಸುಮಾ. ಮಗನ ಮಾತು ಕೇಳಿ ಅವರಿಗೆ ಸಮಾಧಾನವಾಗಿತ್ತು. ಆದರೆ ಅವರು ಅಷ್ಟಕ್ಕೆ ನೆಮ್ಮದಿಯಾಗಿರಲಿಲ್ಲ. ಸೊಸೆಯ ಬಳಿ ಕೂಡ ಬಂದು ಕೇಳಿದ್ದರು, ಹೇಗಾಯ್ತಮ್ಮ ಹನಿಮೂನ್? ನನ್ಮಗ ನಿಂಗೆ ಏನೂ ತೊಂದರೆ ಕೊಟ್ಟಿಲ್ಲ ತಾನೆ? ಅವನು ನಿಂಗೆ ಹೊಂದಿಕೊಂಡಿದ್ದಾನೋ ಅಥವಾ ನೀನು ಅವನಿಗೆ ಹೊಂದಿಕೊಂಡಿರೋದೋ? ಮತ್ತೆ ಪರ ಊರಲ್ಲಿ ನನ್ನ ಮಗ ನಿನ್ನ ಚೆನ್ನಾಗಿ ನೋಡ್ಕೊಂಡ್ನಾ? ನಿಂಗೇನೂ ತೊಂದರೆ ಆಗಿಲ್ಲ ತಾನೆ? ಎಂದು ಕಕ್ಕುಲತೆಯಿಂದ ಅವಳನ್ನು ವಿಚಾರಿಸಿಕೊಂಡಾಗ ಅವರ ಪ್ರಶ್ನೆಯ ಆಳ ಅರ್ಥ ಮಾಡಿಕೊಳ್ಳಲಾರದಷ್ಟು ಅವಳು ಅಮಾಯಕಳಾಗಿರಲಿಲ್ಲ. ಹಾಗೆಂದು ಅತ್ತೆಯ ಮುಂದೆ ಸುಳ್ಳು ಹೇಳುವುದಕ್ಕೂ ಅವಳಿಗೆ ಮನಸ್ಸು ಬಂದಿರಲಿಲ್ಲ. ಅಮ್ಮ, ಟೂರೆಲ್ಲ ಚೆನ್ನಾಗಾಯ್ತು. ನಿಮ್ಮ ಮಗ ತುಂಬಾ ಒಳ್ಳೆಯವನು ಎಂದಷ್ಟೇ ಉತ್ತರಿಸಿದ್ದಳು. ಅವಳ ಉತ್ತರದಿಂದ ಸಂತೃಪ್ತರಾಗಿದ್ದರು ಕುಸುಮಾ. ಅವರಿಬ್ಬರ ಸಂಬಂಧ ಸರಿಹೋಗಿದೆ ಎಂದು ಅವರು ಸಮಾಧಾನಗೊಂಡರು. ಆದರೆ ಸನ್ನಿಧಿಗೆ ತಪ್ಪಿತಸ್ಥ ಭಾವನೆಯಿಂದ ಮನಸ್ಸು ಮುದುಡಿಹೋಗಿತ್ತು. ವೇದಾಂತ್ ಇಷ್ಟು ಬೇಗ ಮೈಸೂರಿಗೆ ಬಂದಿದ್ದೇ ಅವಳನ್ನು ವೈದ್ಯರ ಬಳಿ ಕರೆದೊಯ್ಯಬೇಕೆಂಬ ಉದ್ದೇಶದಿಂದ. ಒಂದೆರಡು ಬಾರಿ ಅವಳ ಬಳಿ ಆ ಬಗ್ಗೆ ಪ್ರಸ್ತಾಪವೂ ಮಾಡಿದ್ದ. ಅವಳ ಬಳಿ ಹೇಳಿದರೆ ಏನಾದರೂ ಒಂದು ಕುಂಟನೆಪ ಹೇಳಿ ತಪ್ಪಿಸಿಕೊಳ್ಳುತ್ತಿದ್ದಳು ಸನ್ನಿಧಿ. ಮತ್ತೇನಾದರೂ ಬಲವಂತ ಮಾಡಿದರೆ ಅಳುತ್ತಾ ಕೂರುತ್ತಿದ್ದಳು. ಅವನ ಬಳಿ ಮುನಿಸಿಕೊಂಡು ಮಾತೇ ಆಡುತ್ತಿರಲಿಲ್ಲ. ಹೆಚ್ಚು ಬಲವಂತ ಮಾಡಲು ಅವನಿಗೂ ಸಾಧ್ಯವಾಗುತ್ತಿರಲಿಲ್ಲ. ಅವಳು ಆ ದಿನವಿಡೀ ಮೌನವ್ರತ ಮಾಡುತ್ತಿದ್ದಳು. ಆದ್ದರಿಂದ ಉಪಾಯ ಮಾಡಿ ಅವಳನ್ನು ವೈದ್ಯರ ಬಳಿ ಕರೆದೊಯ್ಯಬೇಕು ಎಂದುಕೊಂಡಿದ್ದ ವೇದಾಂತ್. ಈ ಸಮಸ್ಯೆಯನ್ನು ಹೇಗೆ ಬಗೆಹರಿಸಬೇಕೆಂದೇ ಗೊತ್ತಾಗದೆ ವೇದಾಂತ್ ಚಿಂತಾಕ್ರಾಂತನಾಗಿದ್ದ. ಯಾರ ಬಳಿಯೂ ಹೇಳಿಕೊಳ್ಳುವಂತಿಲ್ಲ, ಅನುಭವಿಸುವಂತಿಲ್ಲ. ಹಾಗಿತ್ತು ಅವನ ಪರಿಸ್ಥಿತಿ. ದಿನಗಳು ಉರುಳಿದವು. ಒಂದೆರಡು ಬಾರಿ ಅವಳನ್ನು ಡಾಕ್ಟರ್ರ ಕ್ಲಿನಿಕ್ ಎದುರುಗಡೆ ಕರೆದೊಯ್ದಾಗ ಅವಳು ಕ್ಲಿನಿಕ್ ಒಳಗೆ ಹೋಗಲು ಸಮ್ಮತಿಸಲಿಲ್ಲ. ತೀವ್ರವಾಗಿ ವಿರೋಧಿಸಿದ್ದಳು. ಜೋರಾಗಿ ಅತ್ತುಬಿಟ್ಟಿದ್ದಳು. ಕ್ಲಿನಿಕ್ನ ಹೊರಗಿನಿಂದಲೇ ಹಿಂದಿರುಗಿದ್ದರು ವೇದಾಂತ್ ಮತ್ತು ಸನ್ನಿಧಿ. ವೇದಾಂತ್ಗೆ ಏನು ಮಾಡಬೇಕೆಂದೇ ತೋಚುತ್ತಿಲ್ಲ. ಬಲವಂತ ಮಾಡಿದರೆ ಅದು ಅವಳ ಮನಸ್ಸಿನ ಮೇಲೆ ಪರಿಣಾಮ ಬೀರಬಹುದು ಎಂದು ಸುಮ್ಮನಾಗಿದ್ದ. ಯಾವುದೇ ವ್ಯತ್ಯಾಸವೂ ಇಲ್ಲದೆ ದಿನಗಳು ಉರುಳಿದವು. ಅವಳ ಎಕ್ಸಾಮ್ನ ರಿಸಲ್ಟ್ ಬಂದಿತ್ತು. ಒಳ್ಳೆಯ ಅಂಕಗಳನ್ನು ಪಡೆದಿದ್ದಳು ಸನ್ನಿಧಿ. ಲೀಲಾಜಾಲವಾಗಿ ಅವಳಿಗೆ ಎಂಎಸ್ಸಿಗೆ ಸೀಟ್ ಕೂಡ ಸಿಕ್ಕಿತ್ತು. ತನಗಾಗಿ ಇಷ್ಟೆಲ್ಲ ಮಾಡುತ್ತಿದ್ದ ವೇದಾಂತ್ಗೆ ತನಗೇನೂ ಕೊಡಲಾಗುತ್ತಿಲ್ಲವಲ್ಲ ಎಂಬ ನೋವು ಅವಳನ್ನು ಬಹುವಾಗಿ ಕಾಡುತ್ತಿತ್ತು. ಅವಳು ದಿನದಿಂದ ದಿನಕ್ಕೆ ಆ ವಿಚಾರವನ್ನೇ ಹಚ್ಚಿಕೊಂಡು ವೇದನೆ ಅನುಭವಿಸುತ್ತಿದ್ದಳು. ಹೀಗಿರಲೊಂದು ದಿನ ವೇದಾಂತ್ ತನ್ನ ವೈದ್ಯ ಗೆಳೆಯನ ಸಹಾಯ ಪಡೆಯಲು ನಿಶ್ಚಯಿಸಿದ್ದ. ಪಿಯುಸಿ ತನಕ ವೇದಾಂತ್ನ ಕ್ಲಾಸ್ಮೇಟ್ ಆಗಿದ್ದ ಸಾಗರ್ ಈಗ ವೈದ್ಯನಾಗಿದ್ದ. ಅವನ ಬಳಿ ಯಾರಾದರೂ ಒಳ್ಳೆಯ ಫ್ಯಾಮಿಲಿ ಕೌನ್ಸಿಲರ್ ಇದ್ದಾರಾ ಎಂದು ಕೇಳಿ ತನಗೆ ಅವರ ಡೀಟೇಲ್ ಕೊಡಲು ಹೇಳಿದ್ದ. ಸಾಗರ್ ತನ್ನ ದೂರದ ಸಂಬಂಧಿ ಸುಮನಾ ಶೆಣೈ ಅವರ ನಂಬರ್ ಕೊಟ್ಟಿದ್ದ. ಹೇಗಾದರೂ ಉಪಾಯ ಮಾಡಿ ಸನ್ನಿಧಿಯನ್ನು ಅವರ ಬಳಿಗೆ ಕರೆದೊಯ್ಯಲೇಬೇಕೆಂದು ನಿರ್ಧರಿಸಿದ್ದ ವೇದಾಂತ್.
ಈಗ ಅವನಿಗೆ ಕೆಲಸದ ಒತ್ತಡ ಜಾಸ್ತಿಯಾದ್ದರಿಂದ ಸಂಜೆ ಲೇಟಾಗಿ ಬರುತ್ತಿದ್ದ. ಆದರೆ ಅಂದು ಮಾತ್ರ ಸಂಜೆ ನಾಲ್ಕು ಗಂಟೆಗೆ ಮನೆಗೆ ಬಂದಿದ್ದ. ಅಂದು ಬುಧವಾರವಾದ್ದರಿಂದ ಅವಳಿಗೆ ಕೊನೆಯ ಪೀರಿಯಡ್ ಪಾಠ ಇರಲಿಲ್ಲ. ಅವಳು ಬೇಗ ಬಂದಿದ್ದಳು. ವೇದಾಂತ್ ಮನೆಗೆ ಬರುವಾಗ ಸಂಜೆ ಏಳು ಗಂಟೆ ಕಳೆಯುತ್ತಿತ್ತಲ್ಲ ಆದ್ದರಿಂದ. ಅಂದು ಸನ್ನಿಧಿ ಆ ಹೊತ್ತಿನಲ್ಲಿ ವೇದಾಂತ್ನನ್ನು ನಿರೀಕ್ಷೆಯೇ ಮಾಡಿರಲಿಲ್ಲ. ಅವನು ಮನೆಗೆ ಬಂದಾಗ ಸನ್ನಿಧಿ ತಮ್ಮ ರೂಂನಲ್ಲಿ ಇಸ್ತ್ರಿ ಮಾಡಿಟ್ಟಿದ್ದ ಬಟ್ಟೆಗಳನ್ನು ಹ್ಯಾಂಗರಿನಲ್ಲಿ ಹಾಕಿ ವಾರ್ಡ್ರೋಬಿನ ಒಳಗಿಡಲು ನೋಡುತ್ತಿದ್ದಳು. ಅವಳಿಗದು ಎಟಕದಾಗ ಸ್ವಲ್ಪ ಮೆಟ್ಟುಗಾಲಿಟ್ಟು ಪ್ರಯತ್ನಪಡುತ್ತಿದ್ದಳು. ಆಗ ಅವಳು ಹಾಕಿಕೊಂಡಿದ್ದ ಟಾಪ್ ತುಸು ಮೇಲೆ ಹೋಗಿತ್ತು. ಅವಳ ಬಿಳುಪಾದ ಸೊಂಟದ ಭಾಗ ಎದ್ದು ಕಾಣಿಸುತ್ತಿತ್ತು. ಹಿಂದಿನಿಂದ ಹೋಗಿ ಅವಳನ್ನು ಬಳಸಬೇಕೆಂಬ ಬಯಕೆಯನ್ನು ವೇದಾಂತ್ ಪ್ರಯಾಸದಿಂದ ಹತ್ತಿಕ್ಕಿಕೊಂಡ. ಅವಳು ತಿರುಗಿ ನೋಡಿದಾಗ ಇದ್ದಕ್ಕಿದ್ದಂತೆ ರೂಮ್ ಒಳಗೆ ಬಂದಿದ್ದ ಅವನನ್ನು ಕಂಡು ಅವಳಿಗೆ ಆಶ್ಚರ್ಯವಾಯಿತು. ಇವತ್ತೇನು ರಾಯರು ಇಷ್ಟು ಬೇಗ ತಮ್ಮ ಆಫೀಸ್ ತಮ್ಮನ್ನು ಬಿಟ್ಟುಕೊಡ್ತಾ ಎಂದು ಅವನನ್ನು ರೇಗಿಸಿದಾಗ ಅವನ ಮುಖ ಗಂಭೀರವಾಗಿತ್ತು. ಅದನ್ನು ಕಂಡವಳು ಯಾಕೆ ಆಕಾಶವೇ ತಲೆ ಮೇಲೆ ಬಿದ್ದವನ ಹಾಗಿದ್ದೀಯಾ, ಏನಾಯಿತು ನಿಂಗೆ ಆಶ್ಚರ್ಯದಿಂದ ಅವನನ್ನು ಪ್ರಶ್ನಿಸಿದ್ದಳು ಸನ್ನಿಧಿ. ಹಾಗೇನೂ ಇಲ್ಲ, ಹೀಗೆ ಕೆಲಸದ ಒತ್ತಡ ಜಾಸ್ತಿ ಎಂದು ನೀರಸವಾಗಿ ಪ್ರತಿಕ್ರಿಯಿಸಿ ಅವನು ಅವಳ ಸಮೀಪ ಬಂದಿದ್ದ ಅವಳನ್ನು ಒಮ್ಮೆಲೇ ಅನಾಯಾಸವಾಗಿ ಮೇಲಕ್ಕೆ ಎತ್ತಿ ಹಿಡಿದ. ನೋಡು ಈಗ ನಿಂಗೆ ಸಿಗುತ್ತಾ ಅಂತ ಅವಳ ಕೆಲಸಕ್ಕೆ ಸಹಾಯ ಮಾಡಿದ. ಅವಳು ನೀಟಾಗಿ ಹ್ಯಾಂಗರ್ಗಳನ್ನು ಜೋಡಿಸಿದಳು. Thank you. ಸನ್ನಿಧಿ ವೇದಾಂತ್ಗೆ ಧನ್ಯವಾದಗಳನ್ನು ಅರ್ಪಿಸಿದಾಗ ನೀನಲ್ಲ ಮರಿ, ನಾನು ನಿಂಗೆ thanks ಹೇಳ್ಬೇಕಾಗಿರೋದು ನನ್ನ ಬಟ್ಟೆಗಳನ್ನ ಐರನ್ ಮಾಡಿ ಜೋಡಿಸಿಟ್ಟಿದ್ದಕ್ಕೆ ಎಂದವನು ಅವಳನ್ನು ಕೆಳಗಿಳಿಸಿದ. ಸಾನು, ನನ್ನ ಫ್ರೆಂಡ್ ಸಾಗರ್ ಅಂತ ಇದ್ದಾನೆ. ಅವನ್ ಮನೆಗೆ ಹೋಗ್ಬೇಕು. ಮದುವೆಯಾಗಿ ಇಷ್ಟು ದಿನ ಆದ್ರೂ ನಿನ್ನನ್ನ ತೋರಿಸಿಲ್ಲ ಅಂತ ನನ್ ಹತ್ರ ಗಲಾಟೆ ಮಾಡ್ತಾ ಇದ್ದಾನೆ. ನಾವಿಬ್ರು ಹೋಗೋಣ, ರೆಡಿಯಾಗು ಎಂದು ಅವನು ಹೇಳಿದಾಗ ಅವಳು ಒಪ್ಪಿಗೆ ಸೂಚಿಸಿದಳು. ಪಾಪ. ಸನ್ನಿಧಿಗೆ ತಾನು ಫ್ಯಾಮಿಲಿ ಕೌನ್ಸಿಲರ್ ಬಳಿಗೆ ಹೋಗುತ್ತಿದ್ದೇನೆಂದು ಗೊತ್ತಿರಲಿಲ್ಲ. ಅವನ ಮಾತನ್ನು ನಂಬಿಬಿಟ್ಟಿದ್ದಳು. ವೇದಾಂತ್ ವಾಶ್ ರೂಂಗೆ ಹೋಗಿ ಸ್ನಾನ ಮಾಡಿ ಬರುವ ಹೊತ್ತಿಗೆ ಸನ್ನಿಧಿ ತಯಾರಾಗಿದ್ದಳು. ಕಡಲು ನೀಲಿ ಬಣ್ಣದ ಚೂಡಿದಾರದಲ್ಲಿ ಅವಳು ಪುಟ್ಟ ಹುಡುಗಿಯಂತೆ ಕಾಣುತ್ತಿದ್ದಳು. ಮುಖದಲ್ಲಿ ಸ್ನಿಗ್ಧತೆ ಎದ್ದು ಕಾಣುತ್ತಿತ್ತು. ಕೆಲವು ದಿನಗಳಲ್ಲಿ ಮಾತ್ರ ಅವಳು ಭಯಭೀತಳಾಗುತ್ತಿದ್ದಳು. ಕನಸು ಕಂಡ ದಿನ ನಡುಗುತ್ತಿದ್ದಳು. ಅವನೀಗ ಅವಳಿಂದ ಅಂತರ ಕಾಯ್ದುಕೊಳ್ಳುತ್ತಿದ್ದ. ಇನ್ನು ಉಳಿದಂತೆ ತಮ್ಮೆಲ್ಲರೊಂದಿಗೆ ತಮಾಷೆಯಾಗಿ ಮಾತಾಡುತ್ತಾ ನಗುನಗುತ್ತಿದ್ದವಳು ಈ ಮುಗ್ಧ ಹುಡುಗಿಯ ಜೀವನದಲ್ಲಿ ಅದೇನು ಕರಾಳ ಘಟನೆ ಸಂಭವಿಸಿದೆಯೋ ಎಂದು ವೇದಾಂತ್ ಈಗಲೂ ಚಿಂತಿಸುತ್ತಿದ್ದ. ಅವನೀಗ ನೀಲಿ ಜೀನ್ಸ್ ಹಾಗೂ ಅರ್ಧ ತೋಳಿನ ಶರಟು ಧರಿಸಿ ಬಂದ. ನೀಲಿ ಬಣ್ಣದ ಜೀನ್ಸ್ ಅವನ ನೀಳವಾದ ದೃಢಕಾಯಕ್ಕೆ ಅಚ್ಚುಕಟ್ಟಾಗಿ ಹೊಂದಿಕೊಂಡಿತ್ತು. ಅವನು ಎತ್ತರವಾದ ದೃಢಕಾಯವಾದ ಸುಂದರವಾದ ಯುವಕ. ತಿಳಿ ನೀಲಿ ಬಣ್ಣದ ಶರಟಿನ ತೋಳಿನಿಂದ ಅವನ ಮಾಂಸಲವಾದ ತೋಳುಗಳು ಎದ್ದು ಕಾಣುತ್ತಿದ್ದವು. ಇಂಥ ಸುಂದರವಾದ ಗಂಡನ ಜೊತೆ ತನಗೇಕೆ ಬಾಳಲಾಗುತ್ತಿಲ್ಲ. ತಮ್ಮ ಸುಂದರವಾದ ವೈವಾಹಿಕ ಜೀವನವನ್ನು ತನ್ನಿಂದ ಕಿತ್ತುಕೊಳ್ಳುತ್ತಿರುವ ಆ ಅಗೋಚರ ಶಕ್ತಿಯಾದರೂ ಯಾವುದು ಎಂದು ಚಿಂತಿಸಿ ಹಣ್ಣಾಗಿದ್ದಳು ಸನ್ನಿಧಿ. ರೆಡಿನಾ, ಹೋಗೋಣವಾ ಸಾನು? ಅವನು ಕೇಳಿದಾಗ ಅವಳು ತನ್ನ ಯೋಚನಾಲಹರಿಯಿಂದ ಎಚ್ಚೆತ್ತು ಅವನನ್ನು ಹಿಂಬಾಲಿಸಿದಳು.
ಕಾರಿನಲ್ಲಿ ಕುಳಿತಾಗ ಕಾರಿನ ಗ್ಲಾಸು ಸರಿಸಿ ರಸ್ತೆಗಳನ್ನು ನೋಡುತ್ತಾ ಕುಳಿತಿದ್ದವಳು ತುಂಬಾ ಗಂಭೀರವಾಗಿದ್ದಳು ಸನ್ನಿಧಿ. ವೇದಾಂತ್, ನಿನ್ನ ಫ್ರೆಂಡ್ ಮನೆಯಲ್ಲಿ ಯಾರ್ಯಾರಿದ್ದಾರೆ? ಅವರಿಗೆ ಮದುವೆ ಆಗಿದ್ಯಾ? ಅವನನ್ನು ಪ್ರಶ್ನಿಸಿದಳು. ಅವನ ತಂದೆ ತಾಯಿ ಮತ್ತು ಸಿಸ್ಟರ್ ಇದ್ದಾರೆ. ಇಲ್ಲ, ಅವನ ಎಜುಕೇಶನ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಆದ್ದರಿಂದ ಮದುವೆಯಾಗಿಲ್ಲ. ಅವನು ಇದೀಗ ತಾನೇ ಎಂಬಿಬಿಎಸ್ ಮುಗಿಸಿದ್ದಾನೆ. ಎಂಡಿಗೆ ಪ್ರಿಪೇರ್ ಆಗ್ತಾ ಇದ್ದಾನೆ. ವೇದಾಂತ್ ಅವಳಿಗೆ ವಿವರಣೆ ನೀಡಿದ. ವೇದಾಂತ್ ರೋಡ್ ನೋಡಿ ಡ್ರೈವಿಂಗ್ ಮಾಡುತ್ತಾ ಅವಳಿಗೆ ಉತ್ತರಿಸುತ್ತಿದ್ದ. ಅಷ್ಟರಲ್ಲಿ ಮನೆಯೊಂದರ ಮುಂದೆ ವೇದಾಂತ್ ಕಾರು ನಿಲ್ಲಿಸಿದ್ದ. ಇದೇನಾ ಅವರ ಮನೆ? ಕುತೂಹಲದಿಂದ ಮನೆಯನ್ನು ನೋಡುತ್ತಾ ಪ್ರಶ್ನಿಸಿದ್ದಳು ಸನ್ನಿಧಿ. ಹೌದು, ಬಾ ಒಳಗೆ ಹೋಗೋಣ ಎನ್ನುತ್ತಾ ವೇದಾಂತ್ ಅವಳನ್ನು ಗೇಟ್ನ ಒಳಗೆ ಕರೆದೊಯ್ದ. ಅವಳು ಗೇಟ್ನ ಹೊರಗಿದ್ದ ಕಾಂಪೌಂಡ್ನಲ್ಲಿ ಹಾಕಲಾಗಿದ್ದ ಮನೆಯವರ ಹೆಸರು ಮತ್ತು ಅವರ ಡಿಗ್ರಿಗಳನ್ನು ಓದಿದ್ದಳು. ಸಂಧ್ಯಾ ಕಾಮತ್ ಎಲ್ ಎಲ್ ಬಿ ಎಂದು ಬರೆದಿತ್ತು. ಬಾಗಿಲ ಮುಂದೆ ನಾಲ್ಕಾರು ಜನ ಕುಳಿತಿದ್ದರು. ಇದು ಲಾಯರ್ ಒಬ್ಬರು ತಮ್ಮ ಮನೆಯಲ್ಲಿಯೇ ಆಫೀಸು ಮಾಡಿದ್ದಾರೆ. ಅವರ ಬಳಿ ತಾವು ಬಂದಿದ್ದೇವೆ. ವೇದಾಂತ್ ಸುಮಾರು ಎರಡು ತಿಂಗಳುಗಳಿಂದ ವೈದ್ಯರ ಬಳಿ ತನ್ನನ್ನು ಕರೆದೊಯ್ಯಲು ಪ್ರಯತ್ನ ಮಾಡುತ್ತಿದ್ದಾನೆ. ತಾನು ಅದಕ್ಕೆ ಒಪ್ಪದ್ದಕ್ಕೆ ಅವನು ತನ್ನ ಮೇಲೆ ಮುನಿಸಿಕೊಂಡಿದ್ದಾನಾ ಅಥವಾ ತೀವ್ರ ಅಸಮಾಧಾನಗೊಂಡಿದ್ದಾನಾ? ವೇದಾಂತ್ ಗೆಳೆಯನ ಮನೆಗೆಂದು ತನ್ನನ್ನು ಲಾಯರ್ ಬಳಿಗೇನಾದರೂ ಕರೆದುಕೊಂಡು ಬಂದಿದ್ದಾನೆಯೇ ಎಂಬ ಸಂದೇಹ ಅವಳ ಮನಸ್ಸಿನಲ್ಲಿ ಸುಳಿಯಿತು. ತನ್ನೊಡನೆ ಜೀವನ ಮಾಡಲು ಇಷ್ಟವಿಲ್ಲದೆ ಡೈವೋರ್ಸ್ ಮಾಡಬಯಸುತ್ತಿದ್ದಾನಾ ವೇದಾಂತ್? ಮುಂದೆ ಯೋಚಿಸಲು ಅವಳಿಗೆ ಸಾಧ್ಯವಾಗಲಿಲ್ಲ. ಅವಳ ಕಣ್ಣುಗಳು ತುಂಬಲಾರಂಭಿಸಿತ್ತು. ಅವಳು ತಡೆಯಲಾರದೆ ಅವನ ಬಳಿ ಪ್ರಶ್ನಿಸಿದಳು, ನಾವು ಇಲ್ಯಾಕೆ ಬಂದಿದ್ದೀವಿ? ಇದು ಲಾಯರ್ ಆಫೀಸ್ ಅಲ್ವಾ? ತನ್ನ ಮನದಲ್ಲಿದ್ದ ಪ್ರಶ್ನೆಯನ್ನು ಅವನ ಮುಂದಿಟ್ಟಿದ್ದಳು ಸನ್ನಿಧಿ. ಇದು ಡಾಕ್ಟರ್ ಸಾಗರ್ ಅಂದ್ರೆ ನನ್ನ ಫ್ರೆಂಡ್ನ ಮನೆ. ಅವನ ತಾಯಿ ಅಡ್ವೊಕೇಟ್. ಅವರು ಮನೆಯಲ್ಲೇ ಸಂಜೆ ಹೊತ್ತು ಪ್ರಾಕ್ಟೀಸ್ ಮಾಡ್ತಾರೆ. ಸಾಗರ್ ಮತ್ತು ಅವನ ಸಿಸ್ಟರ್ ಮೊದಲ ಮಹಡಿಯಲ್ಲಿದ್ದಾರೆ. ನಾವು ಅಲ್ಲಿಗೆ ಹೋಗೋಣ ಎನ್ನುತ್ತಾ ಬದಿಯಲ್ಲಿದ್ದ ಸ್ಟೆಪ್ ಹತ್ತಲಾರಂಭಿಸಿದ ವೇದಾಂತ್. ಅವನನ್ನು ಹಿಂಬಾಲಿಸಿದಳು ಸನ್ನಿಧಿ. ಅಂದರೆ ವೇದಾಂತ್ ತಮ್ಮಿಬ್ಬರ ಡೈವೋರ್ಸ್ ವಿಷಯ ಮಾತಾಡಲೆಂದು ಕರೆತಂದಿದ್ದಲ್ಲ. ಹೋದ ಜೀವ ಬಂದಂತಾಯಿತು ಸನ್ನಿಧಿಗೆ. ಅವರು ಮೇಲಿನ ಮನೆಯೊಳಗೆ ಹೋದರು. ಅಲ್ಲಿ ವೇದಾಂತ್ನ ಗೆಳೆಯ ಸಾಗರ್ ಇದ್ದ. ಅವನು ಹಾರ್ದಿಕವಾಗಿ ಅವರಿಬ್ಬರನ್ನು ಸ್ವಾಗತಿಸಿದ್ದ. ಅವನು ತನ್ನೊಂದಿಗಿದ್ದ ಇನ್ನೊಬ್ಬರು ಮಹಿಳೆಯನ್ನು ಅವರಿಗೆ ಪರಿಚಯಿಸಿದ. ಇವ್ರು ನನ್ನ ಕಸಿನ್ ಸಿಸ್ಟರ್ ಸುಮನಾ ಶೆಣೈ ಅಂತ. ಫ್ಯಾಮಿಲಿ ಕೌನ್ಸಿಲರ್ ಎಂದು ಅವರನ್ನು ಪರಿಚಯಿಸಿದಾಗ ವೇದಾಂತ್ ಅವರಿಗೆ ನಮಸ್ಕರಿಸಿದ. ಸನ್ನಿಧಿಯನ್ನು ಪರಿಚಯ ಮಾಡಿಕೊಟ್ಟ. ನೀವು ಮಾತಾಡ್ತಾ ಇರಿ, ನಾನು ನಿಮ್ಗೆ ಕುಡಿಯೋಕೆ ಏನಾದ್ರೂ ತರ್ತೀನಿ ಎಂದು ಹೇಳಿದ ಸಾಗರ್ ಅಲ್ಲಿಂದ ಒಳಗೆ ಅಡಿಗೆಮನೆಗೆ ಹೋದ. ಸನ್ನಿಧಿಗೆ ಈಗಲೂ ಏನೂ ಅರ್ಥವಾಗಲಿಲ್ಲ. ಸಾಗರ್ ಒಂದು ಟ್ರೇಯಲ್ಲಿ ಜ್ಯೂಸ್ ತುಂಬಿದ ಲೋಟಗಳನ್ನು ಹಿಡಿದು ಬಂದಿದ್ದ. ಎಲ್ಲರಿಗೂ ಜ್ಯೂಸ್ ಕೊಟ್ಟ. ಸ್ವಲ್ಪ ಹೊತ್ತು ಮಾತುಕತೆಯಾದ ಬಳಿಕ, if you don't mind, ನಂಗೆ ಕ್ಲಿನಿಕ್ಗೆ ಹೊತ್ತಾಯ್ತು. ನಾನಿನ್ನು ಹೊರಡ್ತೀನಿ ಎಂದು ಅಲ್ಲಿಂದ ಹೊರಟ ಸಾಗರ್. ಗೆಳೆಯನನ್ನು ಕಾಣಲು ಬರುವುದಾಗಿ ಹೇಳಿದ್ದ ವೇದಾಂತ್. ಆದರೆ ಗೆಳೆಯ ಹೊರಟುಹೋದ ಬಳಿಕ, ತಮಗೆ ಇಲ್ಲೇನು ಕೆಲಸ? ಈ ವೇದಾಂತ್ ಯಾಕೆ ಇಲ್ಲಿಂದ ಹೊರಡುತ್ತಿಲ್ಲ? ಅವಳು ಅವನತ್ತ ನೋಡಿ ಹುಬ್ಬು ಗಂಟಿಕ್ಕಿಕೊಂಡಳು. ಬನ್ನಿ, ರೂಮಲ್ಲಿ ಕೂತ್ಕೊಂಡು ಮಾತಾಡೋಣ ಆಕೆ ಹೇಳಿದಾಗ ಕುಳಿತಲ್ಲಿಂದ ಕದಲಲಿಲ್ಲ ಸನ್ನಿಧಿ. ಅವಳಿಗೀಗ ವೇದಾಂತ್ ತನ್ನಿಂದ ಏನೋ ವಿಷಯ ಮುಚ್ಚಿಡುತ್ತಿದ್ದಾನೆ ಎಂಬ ಸಂಶಯ ಬಂದಿತ್ತು.
ಸುಮನಾ ಅವರು ಒಳಗೆ ರೂಂಗೆ ಹೊರಟುಹೋಗಿದ್ದರು. ನಾವು ಇಲ್ಯಾಕ್ ಬಂದಿದೀವಿ? ವೇದಾಂತ್ನನ್ನು ಪ್ರಶ್ನಿಸಿದಳು. ಯಾಕೆ ಅಂತ ನಾನು ಬಾಯ್ಬಿಟ್ಟು ಹೇಳ್ಬೇಕಾ? ಪ್ಲೀಸ್ ಸಾನು, ಇಲ್ಲಿಗೆ ಬಂದಾಗಿದೆ. ದಯವಿಟ್ಟು ತಕರಾರು ತೆಗೀಬೇಡ. ಸುಮನಾ ಶೆಣೈಯವರು ಒಳ್ಳೆಯ ಫ್ಯಾಮಿಲಿ ಕೌನ್ಸೆಲರ್ ಅಂತ ಸಾಗರ್ ಹೇಳಿದ. ನಿನ್ನ ಸಮಸ್ಯೆ ಏನು ಅಂತ ಅವರ ಹತ್ರನಾದ್ರೂ ಹೇಳ್ಕೋಬಹುದು ಎಂದಾಗ ಅವಳು ಅಸಹನೆಯಿಂದ ಅವನನ್ನು ನೋಡಿದಳು. ಅವಳಿಗೆ ಈಗ ಅಪರಿಚಿತರಾದ ಅವರ ಮುಂದೆ ಏನನ್ನೂ ಹೇಳಿಕೊಳ್ಳಲು ಸಾಧ್ಯವಿರಲಿಲ್ಲ. ಅದಕ್ಕಾಗಿ ಹೇಳಿದಳು. ಆದ್ರೆ ವೇದಾಂತ್, ನಂಗೆ ನಂಗ್ಯಾವುದೂ ಅಂತಹ ಸಮಸ್ಯೆ ಇಲ್ಲ ಎನ್ನುತ್ತಿದ್ದಂತೆ ಬನ್ನಿ ಬನ್ನಿ ಎಂದು ಅವರು ಒಳಗಿನಿಂದಲೇ ಕರೆದಿದ್ದರು. ಮಧ್ಯವಯಸ್ಸಿನ ಸೌಮ್ಯಮುಖದ ಹೆಂಗಸು. ಹೆಚ್ಚುಕಡಿಮೆ ಅವಳ ತಾಯಿಯ ವಯಸ್ಸಿನವರು. ಈಗ ವೇದಾಂತ್ ಅವಳ ಬಳಿ ಹೇಳಿದ. ಪ್ಲೀಸ್ ಸಾನು, ನಾವಿಬ್ರೂ ಹೋಗ್ಲೇಬೇಕು. ನೀನೀಗ ಇಲ್ಲಿ ಸೀನ್ ಕ್ರಿಯೇಟ್ ಮಾಡ್ಬೇಡ ಎಂದು ಅವನು ಒಳಗೆ ಹೊರಟಾಗ ಅವಳು ಅವನ ಕಡೆ ಆಕ್ಷೇಪಾರ್ಹ ನೋಟ ಬೀರಿದಳು. ತನಗೊಂದು ಮಾತು ಹೇಳದೆ ಅವನು ಗೆಳೆಯನ ಬಳಿ ಫೋನ್ನ ಮೂಲಕ ಮಾತನಾಡಿ ಇವರ ಅಪಾಯಿಂಟ್ಮೆಂಟ್ ತಗೊಂಡುಬಿಟ್ಟಿದ್ದಾನೆಂದು ಅವಳಿಗೆ ಅಸಮಾಧಾನವಾಗಿತ್ತು. ಅವಳೀಗ ಅವನ ಜೊತೆ ಹಿಂಬಾಲಿಸಲೇಬೇಕಾಗಿ ಬಂತು. ಅಸಮಾಧಾನದಿಂದಲೇ ಹಿಂಬಾಲಿಸಿದಳು. ಸುಮನಾ ಶೆಣೈಯವರು ನಸುನಗೆ ಬೀರಿ ಕೂತ್ಕೊಳ್ಳಿ ಎಂದು ತಮ್ಮ ಮುಂದಿನ ಕುರ್ಚಿ ತೋರಿಸಿದರು. ಸನ್ನಿಧಿ ಒಲ್ಲದ ಮನಸ್ಸಿನಿಂದಲೇ ಕುಳಿತಳು. ಅವರು ಅವಳ ವಯಸ್ಸು, ವ್ಯಾಸಂಗ, ಅವಳ ತಂದೆ ತಾಯಿ ಮತ್ತು ಒಡಹುಟ್ಟಿದವರ ಬಗ್ಗೆ ಕೇಳಿ ತಿಳಿದುಕೊಂಡರು. ಬಳಿಕ ನೀವು ಮೈಸೂರಿನವರೇನಾ ಎಂದು ಪ್ರಶ್ನಿಸಿದರು. ಹೌದು ಮೇಡಂ ಅವಳು ಉತ್ತರಿಸಿದಳು. ವಿಚಾರಿಸಿದ್ದೆಲ್ಲವನ್ನೂ ಬರೆದುಕೊಂಡರು ಸುಮನಾ. ನಂತರ ಅವರು ವೇದಾಂತ್ ಕಡೆ ತಿರುಗಿ, ನೀವು ಸ್ವಲ್ಪ ಹೊರಗಡೆ ಕೂತಿರಿ, ನಿಮ್ಮ ವೈಫ್ ಹತ್ರ ಪ್ರೈವೇಟಾಗಿ ಮಾತಾಡ್ಬೇಕು ಎಂದಾಗ ಅವನು ಎದ್ದು ಹೊರಗೆ ಹೋದ. ವೇದಾಂತ್ ಹೊರಗೆ ಹೋದ ಬಳಿಕ ಸನ್ನಿಧಿ ಮತ್ತು ಸುಮನಾ ಶೆಣೈ ಇಬ್ಬರೇ ಆದರು ಆ ರೂಂನಲ್ಲಿ. ಅವಳು ಮುಳ್ಳಿನ ಮೇಲೆ ಕುಳಿತವಳಂತೆ ಕುರ್ಚಿಯಲ್ಲಿ ಚಡಪಡಿಸುತ್ತಾ ಕುಳಿತಿದ್ದಳು. ನಿಮ್ಮದು ಅರೇಂಜ್ ಮ್ಯಾರೇಜಾ ಅಥವಾ ಲವ್ ಮ್ಯಾರೇಜಾ ಎಂದು ಕೇಳಿದಾಗ ಲವ್ ಕಮ್ ಅರೇಂಜ್ಡ್ ಮ್ಯಾರೇಜ್ ಎಂದು ಚುಟುಕಾಗಿ ಉತ್ತರಿಸಿದಳು. ಅವರ ಮುಂದಿನ ಪ್ರಶ್ನೆ ಅವಳಿಗೆ ಅನಿರೀಕ್ಷಿತವಾಗಿತ್ತು. ಅವರು ಕೇಳುವ ಕೆಲವು ಪ್ರಶ್ನೆಗಳಿಗೆ ಉತ್ತರಿಸಲು ಅವಳಿಗೆ ಮುಜುಗರವಾಗುತ್ತಿತ್ತು. ಅಸಹನೆಯಿಂದಲೇ ಕುಳಿತಿದ್ದಳು.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. Thank you for watching.